ನಿಮ್ಗೆಲ್ಲ ನಾನ್ ಫೀಲಿಂಗ್ಸ್ ಹೇಳ್ಕೊಬೇಕು ಅನ್ಕೊಂಡಿದ್ದೀನಿ ಎಲ್ಲ ಶಾವ್ಗೆ ಈ ಭೂಮಿಯ ದೇವರು ನಿಮ್ಮೊಬ್ಬರಿಗೆ ಕೊಟ್ಟಿರೋದಲ್ಲ ಸಿಟಿಲಿ ಹಳ್ಳಿಲಿ ಬದುಕೋಕೆ ನಿಮ್ಗೆಲ್ಲರಿಗೂ ಎಷ್ಟು ಅಧಿಕಾರ ಇದೆ ಕಾಡಲ್ಲಿ ಬದುಕೋಕೆ ಅಷ್ಟೇ ಅಧಿಕಾರ ನಮಗೂ ಇದೆ ಇಂಟರ್ನೆಟ್ ಕಾರು ಬೈಕು ಟೆಕ್ನಾಲಜಿ ಕಂಡಿಡ್ದಿದ್ ನೀವ್ ಯಾರೂನು ದೇವ್ರ ಹಾಗಲ್ಲ ಕಂಡ್ರಯ ನೀವ್ಗಳು ಡೆವಲಪ್ ಆಗೋಕೆ ಕಾಡನ್ನ ನಾಶ ಮಾಡ್ಬೇಕು ಅಂತ ಡಿಸೈಡ್ ಮಾಡೋಕೆ ನೀವ್ ಯಾರು ಈ ಪ್ರಪಂಚ ಬರೇ ಮನುಷ್ಯರಿಗೆ ಹಂಗದಿದ್ರೆ ಆ ದೇವ್ರು ನಮ್ಮನೆಲ್ಲ ಯಾ ಸೃಷ್ಟಿ ಮಾಡ್ತಿದ್ದ ಯಾಕೆ ಸೃಷ್ಟಿ ಮಾಡ್ತಿದ್ದ ಬೆಂಗಳೂರು ಯೂನಿವರ್ಸಿಟಿ ತುಂಬಾ ಪಾಳ್ ಬಿದ್ದಿರೋ ಬಿಲ್ಡಿಂಗ್ ಇದೆ ಆದ್ರೆ ಇವತ್ತು ಒಂಬತ್ತು ಎಕರೆಯಷ್ಟು ಕಾಡನ್ನ ನಾಶ ಮಾಡಿ ಮರಗಳನ್ನ ಕಡ್ದು ನಮ್ ಜಾಗ ಕಿತ್ಕೊಡ್ತಾ ಇದೀರಾ ಎಜುಕೇಶನ್ ಡೆವಲಪ್ಮೆಂಟ್ ನಮ್ಗಳ ಸಮಾಧಿ ಮೇಲೆ ನೀವು ವಿದ್ಯಾವಂತರಾದ್ರೆ ಅದಕ್ಕೆ ಅರ್ಥ ಇದೆ ಏನ್ ಅರ್ಥ ಇದೆ ನೀವು ಮನೆಯಲ್ಲಿ ಪ್ರೀತಿಯಿಂದ ಸಾಕು ನಾಯಿ ಬೆಕ್ಕು ಅಷ್ಟೇನ ಪ್ರಾಣಿಗಳು ಬೇರೆ ಯಾವ ಪ್ರಾಣಿಗಳಲ್ವಾ ನಮ್ಮನ್ನ ಝೂವಲ್ಲಿ ಇಟ್ಟು ಶೋಪೀಸ್ ಮಾಡಿ ದುಡ್ಡು ಮಾಡ್ಕೊಂಡ್ರೆ ಪರಿಸರ ಉಳಿಯಲ್ಲ ಈ ಭೂಮಿ ಉಳಿಯಲ್ಲ ಒಟ್ಟೆ ಹಸಿ